ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಈ ರಸ್ತೆ ಯಾವುದೋ ಕುಗ್ರಾಮ ಅಥವಾ ಗಡಿ ಪ್ರದೇಶದ ಸಂಪರ್ಕ ರಸ್ತೆಯಲ್ಲ. ದಿನನಿತ್ಯ ಜನಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಸಂಚರಿಸುವ ಚಿತ್ರದುರ್ಗ ನಗರದ ಮುಖ್ಯ ರಸ್ತೆಯಿಂದ ಜೀವ ವಿಮೆ ಕ್ರಾಸ್ ಮೂಲಕ ಸಿಟಿ ಆಸ್ಪತ್ರೆ, ಶಾಂತಿನಗರದ ಕಡೆಗೆ ತೆರಳುವ ಪ್ರಮುಖ ನಗರ ರಸ್ತೆ ಇದಾಗಿದೆ. ನಗರದ ಬಹುತೇಕ ರಸ್ತೆಗಳು ಅಭಿವೃದ್ಧಿ ಕಂಡಿರುವಾಗ ಈ ರಸ್ತೆ ಮಾತ್ರ ಇನ್ನೂ ಕುಗ್ರಾಮದ ಸಂಪರ್ಕ ರಸ್ತೆಯಂತೆಯೇ ಉಳಿದಿದೆ. ರಸ್ತೆಯ ಮೇಲೆ ಜಲ್ಲಿ ಕಲ್ಲುಗಳು ಎದ್ದು ಕಾಣುತ್ತಿದ್ದು, ವಾಹನ ಸಂಚಾರಕ್ಕೆ ಸಂಪೂರ್ಣವಾಗಿ ಅನರ್ಹವಾಗಿರುವ ಸ್ಥಿತಿ ನಿರ್ಮಾಣವಾಗಿದೆ. ಈ ರಸ್ತೆ ನಗರ ವ್ಯಾಪ್ತಿಗೆ ಸೇರಿದೆಯೋ ಇಲ್ಲವೋ ಅಥವಾ ಇದರ ಅಭಿವೃದ್ಧಿಗೆ ಯಾವುದಾದರೂ ತಾಂತ್ರಿಕ ದೋಷ ಇದೆಯೇ ಎಂಬ ಪ್ರಶ್ನೆಗಳು ಸಾರ್ವಜನಿಕ ವಲಯದಲ್ಲಿ ಮೂಡಿವೆ. ಈ ರಸ್ತೆಯಲ್ಲಿ ಸಂಚರಿಸುವ ವಾಹನ ಸವಾರರು ಮಾತ್ರವಲ್ಲ, ಸಾರ್ವಜನಿಕರು ಕೂಡ ನಗರಸಭೆಯ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತಪಡಿಸುತ್ತಿದ್ದಾರೆ. ದಿನನಿತ್ಯದ ಓಡಾಟವೇ ಅಪಾಯಕಾರಿಯಾಗಿದ್ದು, ಅಪಘಾತಗಳ ಭೀತಿಯೂ ಹೆಚ್ಚಾಗಿದೆ. ಇನ್ನಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ತು ಈ ರಸ್ತೆಯ ದುರಸ್ತಿಗೆ ಮುಂದಾಗುವರೇ ಅಥವಾ ಸಾರ್ವಜನಿಕರು ಇನ್ನೂ ಕಾದು ನೋಡುವ ಸ್ಥಿತಿಯಲ್ಲಿ ಇರಬೇಕೇ ಎಂಬುದು ದೊಡ್ಡ ಪ್ರಶ್ನೆಯಾಗಿದೆ.